ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈಗ ಈ ದೇಶದಲ್ಲಿ ಚರ್ಚೆಯಾಗಬೇಕಾಗಿರುವುದು ಅರವಿಂದ್ ಕೇಜ್ರಿವಾಲ್ ಭ್ರಷ್ಟ ಹೌದೋ ಅಲ್ಲೋ ಅನ್ನುವಂಥ ವಿಚಾರ ಅಲ್ಲ. ಈಗ ಈ ದೇಶದಲ್ಲಿ ಚರ್ಚೆಯಾಗಬೇಕಾಗಿರುವುದು ಜೈಲಿನಲ್ಲಿದ್ದು ದಿಲ್ಲಿ ರಾಜ್ಯವನ್ನು ನಡೆಸಬಹುದಾ ನಡೆಸಬಾರದಾ ಅರವಿಂದ್ ಕೇಜ್ರಿವಾಲ್ ಅನ್ನುವಂಥ ವಿಚಾರ ಕುರಿತು ಅಲ್ಲ. ಈಗ ಈ ದೇಶದಲ್ಲಿ ಚರ್ಚೆ ಆಗಬೇಕಾಗಿರುವುದು ಅರವಿಂದ್ ಕೇಜ್ರಿವಾಲ್ ವಿರುದ್ಧ ಸಾಕ್ಷ್ಯಾಧಾರಗಳು ಇಡಿ ಹತ್ರ ಇದಾವಾ ಇಲ್ವಾ ಅನ್ನೋದಲ್ಲ. ಪ್ರಶ್ನೆ ಇರುವುದು ಈ ಮನುಷ್ಯನನ್ನ ಈ ದೇಶದಲ್ಲಿ ಇಟ್ಕೋಬೇಕಾ ಅಥವಾ ಗಡೀಪಾರು ಮಾಡಬೇಕಾ ಅಂತ. ಯಾಕೆ ಇಷ್ಟು ತೀವ್ರವಾದಂಥ ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ, ಯಾಕೆ ಇಷ್ಟು ಗಂಭೀರವಾದಂಥ ಸವಾಲನ್ನು ಎತ್ತಿದ್ದೇನೆ? ಇದಕ್ಕೆ ಒಂದು ಉದಾಹರಣೆಯನ್ನು ಹೇಳುವ ಮೂಲಕ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ಮೊದಲು ಕ್ಲೈಮ್ಯಾಕ್ಸ್ ಮಾತಾಡೋಣ, ಅದಾದ ಮೇಲೆ ಫ್ಲ್ಯಾಶ್ ಬ್ಯಾಕಿಗೆ ಬರೋಣ, ಆಮೇಲೆ ಇದ್ದ ಕಥೆಯನ್ನು ಹೇಳ್ತೇನೆ. ನೀವು ಬಹಳ ಹಿಂದೆ ಹೋಗ್ಬೇಕು, 2019ರ ಫೆಬ್ರವರಿ 26ನೇ ತಾರೀಕಿಗೆ ಹೋಗ್ಬೇಕು. ಫೆಬ್ರವರಿ 26ನೇ ತಾರೀಕು ಈ ದೇಶದಲ್ಲಿ ಏನಾಯಿತು ಅಂತ ಈ ದೇಶದ ಬಗ್ಗೆ ಅಭಿಮಾನ ಇರುವ ಎಲ್ಲರಿಗೂ ನೆನಪಿನಲ್ಲಿ ಇದ್ದೇ ಇರುತ್ತೆ. ಅದೊಂದು ಮಧುರ ಸ್ಮೃತಿ ನಮ್ಮ ಮಟ್ಟಿಗೆ, ಸ್ವಾಭಿಮಾನದ ಪ್ರತೀಕ. ಏಕೆಂದರೆ ಯಾವ ಪಾಕಿಸ್ತಾನ ನಮ್ಮ 40 ಯೋಧರನ್ನ ಪುಲ್ವಾಮಾ ದಾಳಿಯಲ್ಲಿ ಹತರನ್ನಾಗಿಸಿತ್ತು, ಅಂಥ ಪಾಕಿಸ್ತಾನಿ ಉಗ್ರರೇನಿದ್ದಾರೆ ಅವರನ್ನು ಹತ್ಯೆ ಮಾಡಿದ ದಿವಸ ಫೆಬ್ರವರಿ 26, 2019. ಅದಕ್ಕೆ ನಾವು ಬಾಲಾಕೋಟ್ ಏರ್ ಸ್ಟ್ರೈಕ್ ಅಂತೇವೆ. ಪಾಕಿಸ್ತಾನ ದಿಗ್ಭ್ರಾಂತವಾದಂಥ ದಿನ. ಅದರ ಏರ್ ಸ್ಪೇಸ್ ಒಳಗಡೆ ಹೋಗಿ ಅವರಲ್ಲಿರುವಂಥ ISIನ ಎಲ್ಲ ರೀತಿಯಾದಂಥ ರಕ್ಷಣಾತ್ಮಕ ವ್ಯೂಹಗಳನ್ನು ದಾಟಿಕೊಂಡು ಜೈಷ್ ಎ ಮೊಹಮ್ಮದ್ನ ಉಗ್ರ ನೆಲೆ ಏನಿದೆ ಅದರ ಮೇಲೆ ದಾಳಿ ಮಾಡಿದ್ದು ಮತ್ತು F-16 ಅವರ ಫೈಟರ್ ಜೆಟ್ ಏನಿದೆ ಅಲ್ಲ ಅಮೆರಿಕೆಯಿಂದ ಪಡೆದದ್ದು, ಅತ್ಯಂತ ಪ್ರಭಾವಶಾಲಿಯಾಗಿದ್ದು, ಅದನ್ನು ನಾಶ ಮಾಡಿದ್ದು ಅವತ್ತಿನ ದಿವಸ. ಇಡೀ ಜಗತ್ತಿಗೆ ಜಗತ್ತೇ ನಿಬ್ಬರ್ಗಾಗಿ ಬಿಡುತ್ತೆ. ಭಾರತ ಮಾರನೇ ದಿವಸ ಅನೌನ್ಸ್ ಮಾಡುತ್ತೆ. ಮಾಡಿದ ಮೇಲೆ ಪಾಕಿಸ್ತಾನ ಮೊದಲು ನಿರಾಕರಿಸುತ್ತೆ. ನಂತರ ಮುಂದಿನ ಕಾಲಘಟ್ಟದಲ್ಲಿ ಇಮ್ರಾನ್ ಖಾನ್ ಹೌದು ನಮ್ಮ ದೇಶದ ಮೇಲೆ ದಾಳಿ ಮಾಡಿದ್ದು ನಿಜ, ಭಾರತದ ಏರ್ ಫೋರ್ಸ್ ಅಂತ ಒಪ್ಕೋತಾರೆ. ಆದರೆ ಯಾವ ಫೆಬ್ರವರಿ 26ನೇ ತಾರೀಕು ಬಾಲಾಕೋಟ್ ಏರ್ ಸ್ಟ್ರೈಕ್ ಆಗತ್ತಲ್ಲ, ಅದರ ಮಾರನೇ ದಿವಸ ಅರವಿಂದ್ ಕೇಜ್ರಿವಾಲ್ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಏನಂತ ಪ್ರಶ್ನೆಯನ್ನ ಕೇಳ್ತಾರೆ? ನೀವು F-16 fighter ಜೆಟ್ಟನ್ನು ನಾಶ ಮಾಡಿದ್ದಕ್ಕೆ ಸಾಕ್ಷ್ಯಾಧಾರಗಳನ್ನು ಕೊಡಿ. ಮೊದಲನೇದಾಗಿ ಈತ ಮುಂಚೆ IRS officer ಆಗಿದ್ದವನು, ನಂತರ ಆಂದೋಲನ ಜೀವಿ, ಅದಾದ್ಮೇಲೆ ರಾಜಕಾರಣಿ ಆದವನು, ಅದಾದ್ಮೇಲೆ ಮುಖ್ಯಮಂತ್ರಿ ಆದವನು. ಈತನಿಗೂ ರಕ್ಷಣಾ ವಲಯಕ್ಕೂ ರಕ್ಷಣಾ ಪರಿಕರಗಳಿಗೂ ಯಾವುದೇ ರೀತಿಯ ಸಂಬಂಧ ಇರಲಾರ್ದಂಥ ಮನುಷ್ಯ. F-16 ಶಕ್ತಿ ಏನು, F-16 ಯಾರಿಂದ ಬಂದಿರತ್ತೆ, ಯಾವ ಮಾಹಿತಿಯೂ ಈತನಿಗೆ ಇರೋದಿಲ್ಲ. ಈತನಿಗೆ ಕೇವಲ ರಾಜಕಾರಣ ಗೊತ್ತಿರುತ್ತೆ. ಆದರೆ ಈತ ಪರ್ಟಿಕ್ಯುಲರ್ ಆಗಿ F-16 ನಾಶ ಮಾಡಿದ್ದಕ್ಕೆ ಏರ್ಫೋರ್ಸ್ನವರು ದಾಖಲೆಯನ್ನು ಕೊಡಿ ಅಂತ ಕೇಳಿದ್ಯಾಕೆ? ಯಾಕೆ ಕೊಡು ಅಂತ ಕೇಳಿದ್ದು ಅಂದರೆ, ಅಲ್ಲಿ ಅಮೆರಿಕೆಯ ಬೇಹುಗಾರಿಕೆ ಸಂಸ್ಥೆ ಇದೆಯಲ್ಲ, ಭಾರತದ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇರುವಂಥ ಒಂದು ವ್ಯೂಹ ರಚನೆ ಆಗಿದೆಯಲ್ಲ, ಡೀಪ್ ಸ್ಟೇಟ್ ಅಂತ, ಅದು ಅರವಿಂದ್ ಕೇಜ್ರಿವಾಲ್ ಹೇಳಿ ಕಳಿಸುತ್ತೆ, F-16 ನಾಶ ಮಾಡಿದ್ದಕ್ಕೆ ಸಾಕ್ಷ್ಯಾಧಾರ ಕೇಳು ನೀನು. ಟಕ್ ಅಂತ ಈತ ಆ ಪ್ರಶ್ನೆಯನ್ನು ಕೇಳ್ತಾನೆ. ಭಾರತದ ನಮ್ಮ ನಿಮ್ಮಂಥ ಅಮಾಯಕರಿಗೆ ಇದರ ಮಾಹಿತಿ ಇರೋದಿಲ್ಲ. ಇದೊಂದು ರಾಜಕೀಯ ತಂತ್ರಗಾರಿಕೆ ಅಂತ ರಾಹುಲ್ ಗಾಂಧಿಯಿಂದ ಹಿಡಿದು ಎಲ್ಲ ವಿರೋಧ ಪಕ್ಷಗಳು ಆ ಸಂದರ್ಭದಲ್ಲಿ ಬಣ್ಣಿಸ್ತವೆ. ಏಕೆಂದರೆ ಮುಂದೆ ಚುನಾವಣೆ ಇದೆ, ಚುನಾವಣೆಯ ಸಂದರ್ಭದಲ್ಲಿ ಇದರ ಲಾಭವನ್ನು ಪಡೆಯೋಣ ಅಂತ ನರೇಂದ್ರ ಮೋದಿ ಈ ಕೆಲಸವನ್ನು ಮಾಡಿದ್ದಾರೆ ಅಂತ ಬಿಂಬಿಸುವ ಪ್ರಯತ್ನವನ್ನ ಮಾಡ್ತಾರೆ. ಆದರೆ ವಾಸ್ತವವಾಗಿ ಯಾವ ಜೈಷ್ ಮೊಹಮ್ಮದ್ನವರು ನಮ್ಮ ಮೇಲೆ ದಾಳಿ ಮಾಡಿ ಪುಲ್ವಾಮಾ ಅಟ್ಯಾಕ್ ಮಾಡಿರ್ತಾರೋ ಅವರ ಮೇಲೆ ತೀರಿಸಿಕೊಂಡ ಬಹು ದೊಡ್ಡದಾದಂಥ ಸೇಡು ಮತ್ತು ಜಗತ್ತಿನ ಎಲ್ಲರಿಗೂ ಗೊತ್ತಾದಂಥ ಇದೊಂದು ಸತ್ಯ. ಭಾರತದ ರಕ್ಷಣಾ ವಲಯ ಮತ್ತು ಭಾರತದ ಸೈನಿಕರು ಹೇಗಿದ್ದಾರೆ ಅಂತ ತೋರಿಸಿಕೊಟ್ಟಂಥ ಪ್ರತೀಕಾರ ಕ್ರಮ ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಅದು ಭಾರತದ ಒಳಗಡೆಯ ದುರುಳರು ಅಡಗಿರುತ್ತಾರೆ, ಅವರು ಭಾರತವನ್ನು ಹೇಗೆ ನಾಶ ಮಾಡಬೇಕು ಅಂತ ಈ ರೀತಿಯದಾಗಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಇನ್ನು ಇನ್ನೊಂದು ಘಟನೆಯನ್ನು ಹೇಳ್ತೇನೆ. ಅದಕ್ಕಿಂತ 5 ವರ್ಷಗಳ ಹಿಂದೆ 2014ಕ್ಕೆ ಹೋಗಬೇಕು. 2014ರಲ್ಲಿ ಈ ಅರವಿಂದ್ ಕೇಜ್ರಿವಾಲ್ ವಾರಣಾಸಿ ಎನ್ನುವಂಥ ಲೋಕಸಭಾ ಕ್ಷೇತ್ರದ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ ಆಗ್ತಾನೆ. ಯಾವ ನರೇಂದ್ರ ಮೋದಿ ಗುಜರಾತಿನ ಮುಖ್ಯಮಂತ್ರಿ ಆದ ಮನುಷ್ಯ ಮೊದಲ ಬಾರಿಗೆ ಭಾರತದ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿತನಾದ ವ್ಯಕ್ತಿ ನಿಂತಿರ್ತಾರೋ ಅಲ್ಲಿ ಎದುರಾಳಿಯಾಗಿ ಚುನಾವಣೆಗೆ ನಿಲ್ತಾರೆ. ಚುನಾವಣೆಗೆ ನಿಂತದ್ದು ತಪ್ಪಲ್ಲ, ಯಾರು ಬೇಕಾದ್ರೂ ನಿಲ್ಬೋದು, ಕಾಂಗ್ರೆಸ್ ಅವ್ರು ನಿಲ್ಬೋದು, ಆಮ್ ಆದ್ಮಿ ನಿಲ್ಬೋದು, ಸ್ವತಂತ್ರ ಅಭ್ಯರ್ಥಿ ನಿಲ್ಬೋದು. ನಿಲ್ಲುವುದು ರಾಷ್ಟ್ರದ್ರೋಹ ಅಲ್ಲ. ಆದರೆ ನಿಂತ ಮೇಲೆ ಅಲ್ಲಿ ನಡೆಸಿದ ಚಟುವಟಿಕೆಗಳಿದಾವಲ್ಲ, ಅದನ್ನು ಇವತ್ತು ಚರ್ಚೆ ಮಾಡ್ತೀನಿ. ಯಾವಾಗ ಅಲ್ಲಿ ಅರವಿಂದ್ ಕೇಜ್ರಿವಾಲ್ ನೀಡ್ತಾರೋ 26 NGO ಸಂಸ್ಥೆಗಳು ವಾರಣಾಸಿಯಲ್ಲಿ ಬೀಡು ಬಿಡ್ತವೆ. ಬೀಡು ಬಿಟ್ಟು ಗೋಧ್ರಾ ಹತ್ಯಾಕಾಂಡ, ನರೇಂದ್ರ ಮೋದಿ ಅವರ ಚಾರಿತ್ರ್ಯ ಹರಣ, ಭಾರತೀಯ ಜನತಾ ಪಕ್ಷದ ಕೋಮುವಾದಿ ಮನಸ್ಥಿತಿ, ಈ ವಿಷಯಗಳನ್ನು ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ, ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ, ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಎಲ್ಲ ಕಡೆ ಪ್ರಚಾರ ಮಾಡಲಿಕ್ಕೆ ಶುರು ಮಾಡ್ತವೆ. ಮಾಡಿ ಈ ದೇಶವನ್ನು ಬದಲಾವಣೆ ಮಾಡಲಿಕ್ಕೆ ಬಂದಂಥ ಒಬ್ಬನೇ ಒಬ್ಬ ವ್ಯಕ್ತಿ ನರೇಂದ್ರ ಮೋದಿ ಅವರನ್ನು ಸೋಲಿಸಲಿಕ್ಕೆ ಸಾಧ್ಯ. ಆತನ ಹೆಸರು ಅರವಿಂದ್ ಕೇಜ್ರಿವಾಲ್. ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದಾನೆ, ಶುಭ್ರತೆಯ ಪ್ರತೀಕ. ಇವನಿಗಿಂತ ನಿರಭ್ರವಾದಂಥ ವ್ಯಕ್ತಿ ಇನ್ನೊಬ್ಬರಿಲ್ಲ, ರಾಜಕಾರಣಕ್ಕೆ ಬೇಕಾದರೆ ಇಂಥವರೇ ಇರಬೇಕು ಅನ್ನುವಂಥ ಚಿತ್ರಣವನ್ನು ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಕೋಟಿಗಟ್ಟಲೆ ಫಂಡ್ ಮಾಡಲಾಗತ್ತೆ. ಈ NGO ಸಂಘಟನೆಗಳೇನು ಬರ್ತಾವಲ್ಲ, ಅವು ಎಲ್ಲ ಪತ್ರಿಕೆಗಳ ಜೊತೆ ಲಾಬಿ ಮಾಡ್ತೇವೆ, ದುಡ್ಡನ್ನು ಫಂಡಿಂಗ್ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಯಾವ ಮೀಡಿಯಾ ತೆಗೆದ್ರು ನಿಮಗೆ ನರೇಂದ್ರ ಮೋದಿ ಅವರ ವಿರುದ್ಧ ಒಂದು ನರೇಟಿವ್ ಸೃಷ್ಟಿ ಮಾಡುವ ಕೆಲಸವನ್ನು ಮಾಡ್ತವೆ.
ಅದೃಷ್ಟವಶಾತ್, ನಮ್ಮ ನಿಮ್ಮ ಅದೃಷ್ಟದವಶಾತ್ ನರೇಂದ್ರ ಮೋದಿ ಅವರು ಗೆಲ್ತಾರೆ, ಮುಂದೆ ಪ್ರಧಾನಮಂತ್ರಿ ಆಗ್ತಾರೆ, ಅದು ಮಾತು ಬೇರೆ. ಆದರೆ ಒಳಗಡೆ ನಡೆದಂಥ ಷಡ್ಯಂತ್ರವನ್ನು ನಾವು ನೀವು ಇವತ್ತಿನ ಕಾಲಘಟ್ಟದಲ್ಲಿ ಅರ್ಥ ಮಾಡ್ಕೋಬೇಕು. ಅದಕ್ಕಿಂತ ಹಿಂದೆ ಹೋಗೋಣ. ಈ ಮನುಷ್ಯ IAS IRS officer ಆಗಿದ್ದಂಥ ಸಂದರ್ಭದಲ್ಲಿ ಪರಿವರ್ತನ್ ಅನ್ನುವಂಥ ಒಂದು NGO ಪ್ರಾರಂಭ ಮಾಡ್ತಾನೆ. ಪ್ರಾರಂಭ ಮಾಡಿ ಫೋರ್ಡ್ ಫೌಂಡೇಶನ್ ಇತರೆ ವಿದೇಶಿ ಫಂಡಿಂಗ್ ಮೂಲಕ, ಡೀಪ್ ಸ್ಟೇಟ್ ಮೂಲಕ ಭಾರತಕ್ಕೆ ದುಡ್ಡು ತರಿಸ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. 2006ರಲ್ಲಿ ಮೆಗಾಸೆಸೆ ಅವಾರ್ಡ್ ಪಡಿತಾನೆ. ಯಾವ ಕೆಲಸ ಮಾಡಿದ್ದ ಅಂತ ನನಗೆ ಇನ್ನೂ ತನಕ ಗೊತ್ತಿಲ್ಲ. ಅದಾದ ಮೇಲೆ ಈತನಿಗೆ CIA funding ಮಾಡ್ಲಿಕ್ಕೆ ಶುರು ಮಾಡುತ್ತೆ. ನೀನು ನಿನ್ನ ಕೇಂದ್ರ ಸ್ಥಾನವನ್ನು ದಿಲ್ಲಿ ಮಾಡ್ಕೋ. 2006ರಲ್ಲಿ ಮೆಗಾಸೆಸೆ ಅವಾರ್ಡ್, 2007ರಲ್ಲಿ ಈತನಿಗೆ ಪತ್ವಂತ್ ಸಿಂಗ್ ಪನ್ನೂನನ್ನು ಲಾಂಚ್ ಮಾಡುತ್ತೆ CIA. Bharat ವಿರುದ್ಧ ಖಲಿಸ್ತಾನಿ ಶಕ್ತಿ ಇನ್ನಿಲ್ಲದ ಹಾಗೆ ಇಲ್ಲಿ ವಿಜೃಂಭಿಸಲಿಕ್ಕೆ ಬೇಕಾದಂಥ ತಯಾರಿ ನಡೆಸುತ್ತೆ. ಪತ್ವಂತ್ ಸಿಂಗ್ ಪನ್ನು ಭಾರತದಲ್ಲಿ ಮತ್ತೆ ಖಲಿಸ್ತಾನಿ ಶಕ್ತಿ ಉದ್ಭವಿಸಬೇಕು ಅಂತ ಎಲ್ಲ ತಯಾರಿ ಮಾಡ್ಕೋತಾನೆ. ಅದೇ ಟೈಮಿನಲ್ಲಿ ಸಿಕ್ಕಂಥ ವ್ಯಕ್ತಿ ಹೆಸರು ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ದಿಲ್ಲಿಯನ್ನು ತನ್ನ ವಾಸಸ್ಥಾನ ಮಾಡಿಕೊಂಡು ಇಲ್ಲಿಂದ ಆಪರೇಟ್ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಆವಾಗ ಅವರಿಗೆ ಸಿಕ್ಕ ಮಿಕ್ಕದ ಹೆಸರು ಅತ್ಯಂತ ಅಮಾಯಕನಾದಂಥ ಅಣ್ಣಾ ಹಜಾರೆ ಅನ್ನುವಂಥ ವ್ಯಕ್ತಿ. ಅಣ್ಣಾ ಹಜಾರೆಗೆ ಯಾವುದೂ ಇದು ಗೊತ್ತಿರೋದಿಲ್ಲ. ಆತನನ್ನ ಕುಮ್ಮಕ್ಕು ಕೊಟ್ಟು ಎಬ್ಬಿಸಿ ಆತನ ಹೆಸರಿನಲ್ಲಿ ಏಪ್ರಿಲ್ 5, 2011ರಿಂದ ಅನ್ಶನ್ ಶುರು ಮಾಡಿಸ್ತಾರೆ. ಹಿಂದ್ಗಡೆ ನಿಂತಂಥ ಅರವಿಂದ್ ಕೇಜ್ರಿವಾಲ್ ವಿದೇಶಿ ಫಂಡ್ಗಳನ್ನು ಬಾಚಿಕೊಳ್ಳಿಕ್ಕೆ ಶುರು ಮಾಡ್ತಾರೆ. ಇದು ಆತನ IRSನ ಪ್ರಿಲಿಮಿನರಿ ಪರೀಕ್ಷೆ. ಆ ಥರ ಹೇಗೆ IASನಲ್ಲಿ ಪ್ರಿಲಿಮಿನರಿ ಮೇನ್ಸ್ ಅಂತ ಬರೀತಾರೆ, ಆ ಥರ ಇದು ಪ್ರಿಲಿಮಿನರಿ. ಯಶಸ್ವಿ ಆಗಿಬಿಡುತ್ತೆ. ಯಶಸ್ವಿ ಆದ ತಕ್ಷಣ ಈತ ಎಲ್ಲರಿದ್ರಿಗೆ ಹೇಳ್ತಾನೆ, ನನ್ನ ಪಕ್ಷ ಕಟ್ಟೋದಿಲ್ಲ ಹಾಗೆ ಹೀಗೆ ಅಂತ ದೊಂಬರಾಟ ಆಡ್ತಾನೆ. ಅದಾದ ತಕ್ಷಣ ನೋಡಿ ಇದ್ದಕ್ಕಿದ್ದ ಹಾಗೆ ಪಕ್ಷವನ್ನು ಕಟ್ತಾನೆ. ಆ ಕಡೆಯಿಂದ ಖಲಿಸ್ತಾನಿ ಶಕ್ತಿಗಳು, ಈ ಕಡೆ CIA, America CIA, ಮತ್ತೊಂದು ಕಡೆ ISI, ಎಲ್ಲರೂ ಈತನ ಸಹಾಯಕ್ಕೆ ಬರ್ತಾರೆ. ಯಾಕೆ ದಿಲ್ಲಿ? ಬೇರೆ ಈ ದೇಶದ ಯಾವುದೇ ಪ್ರದೇಶದಲ್ಲಿ ಕೂಡ ಅರಾಜಕತೆಯನ್ನು ಸೃಷ್ಟಿ ಮಾಡಿದರೆ, ಈ ದೇಶದಲ್ಲಿ ಕೋಮು ದಂಗೆ ಮಾಡಿಸಿದರೆ, ಸಿವಿಲ್ ವಾರ್ ಮಾಡಿಸಿದರೆ ಅದು ಜಾಗತಿಕ ಮಟ್ಟದಲ್ಲಿ ಸುದ್ದಿ ಆಗುವುದಿಲ್ಲ. ಡೀಪ್ ಸ್ಟೇಟ್ನ ಉದ್ದೇಶ ಏನು? ಡೀಪ್ ಸ್ಟೇಟ್ನ ಉದ್ದೇಶ ಏನಂದರೆ, ಭಾರತ ನಾನು ಹೇಳಿದ ಹಾಗೆ ಹೇಳಿಕೊಂಡು ಬಿದ್ದಿರಬೇಕು, ನಮ್ಮೆದುರಿಗೆ ದೈನೇಶಿ ಸ್ಥಿತಿಯಲ್ಲಿರಬೇಕು, ನಮ್ಮನ್ನು ಮೀರಿ ಬೆಳೆಯುವ ಪ್ರಯತ್ನವನ್ನು ಮಾಡಬಾರದು. ಇಲ್ಲಿ ಯಾವುದೇ ರೀತಿಯಾದಂಥ ವ್ಯವಸ್ಥೆ ಚೆನ್ನಾಗಿಲ್ಲದೆ ಹೋದರೆ ನನ್ನ ಬಳಿ ಬಂದು ಡೊಗ್ಗು ಸಲಾಂ ಹೊಡೆಯತ್ತೆ. ಇಲ್ಲಿ ಎಲ್ಲವೂ ಸರಿಯಾಗಿದ್ದು ಬಿಟ್ಟರೆ ನಾವು ಹೇಳಿದ ಹಾಗೆ ಭಾರತ ಕೇಳುವುದಿಲ್ಲ. ಭಾರತ ಒಂದು ಅತಿ ದೊಡ್ಡದಾದಂಥ ಮಾರುಕಟ್ಟೆ, ಅದು ಅತಿ ದೊಡ್ಡದಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ. ಇಲ್ಲಿ ನಮ್ಮ ಹಿಡಿತಕ್ಕೆ ತೆಗೆದುಕೊಂಡು ಬಿಟ್ಟರೆ ಅರ್ಧ ಜಗತ್ತು ನಮ್ಮ ಕೈಯಲ್ಲಿದ್ದ ಹಾಗೆ ಅಂತ ಡೀಪ್ ಸ್ಟೇಟ್ ಪರಿಭಾವಿಸುತ್ತೆ.
ಇದರ ಜೊತೆ ಸೇರಿಕೊಳ್ಳುವಂಥ ವ್ಯಕ್ತಿ ಹೆಸರು ಅರವಿಂದ್ ಕೇಜ್ರಿವಾಲ್. ಈ ಅರವಿಂದ್ ಕೇಜ್ರಿವಾಲ್ ಮುಂದೆ ಪಕ್ಷವನ್ನು ಕಟ್ತಾನೆ. ಪಕ್ಷವನ್ನು ಕಟ್ಟಿ ಆಯ್ಕೆ ಮಾಡುವುದು ಹೇಗೆ? ಯಾರ್ಯಾರು ಧೂಳರಿದ್ದಾರೋ, ಯಾರ್ಯಾರು ದುಷ್ಟರಿದ್ದಾರೋ, ಯಾರು ಪಿಕ್ ಪ್ಯಾಕೆಟರ್ ಇದ್ದಾರೋ, ಯಾರ್ಯಾರು ಸುಳ್ಳು ಕಾನೂನು ಸರ್ಟಿಫಿಕೇಟ್ ಹಿಡ್ಕೊಂಡ್ ಬರ್ತಾರೋ ಅವ್ರು ಕಾನೂನು ಸಚಿವ ಮಾಡ್ತಾನೆ, ಯಾರಿಗೂ ರಾಜ್ಯಸಭಾ ಸದಸ್ಯ ಮಾಡ್ತಾನೆ. ಅದಾದ್ಮೇಲೆ ಪಂಜಾಬನ್ನು ಆಯ್ಕೆ ಮಾಡ್ತಾನೆ. ಇವರು ಆಯ್ಕೆ ಮಾಡುವಂಥ ಜಾಗಗಳನ್ನು ನೋಡಬೇಕು. ಆಯಕಟ್ಟಿನ ಪ್ರದೇಶದಲ್ಲಿ ಮಾತ್ರ ಈತನ ಆಟ. ಏಕೆಂದರೆ ಪಂಜಾಬನ್ನು ಆಯ್ಕೆ ಮಾಡಿದರೆ ನನಗೆ ಆ ಕಡೆಯಿಂದ ದುಡ್ಡು ಬರುತ್ತೆ, ಸಿಂಪತೈಸರ್ಸ್, ಖಲಿಸ್ತಾನಿ ಸಿಂಪತೈಸರ್ಸ್, ನೀವು ಜನಮತ ಸಂಗ್ರಹ ಮಾಡಿ ಅಂತಾನೆ. ನಿಮ್ಮ ಜನರನ್ನ ಬಿಟ್ಟು ಕೊಡ್ತೀನಿ, ಜೈಲಲ್ಲಿದ್ದವ್ರು ಯಾರಿಗೂ ಜೈಲಿಗೆ ಹಾಕಲ್ಲ, ಜೈಲಲ್ಲಿದ್ದವ್ರು ಹೊರಗೆ ಕಳಿಸ್ತೀನಿ, ಒಳಗಡೆ ಜೈಲಿಗೆ ಯಾರನ್ನೂ ಸೇರಿಸೋದೇ ಇಲ್ಲ. ಇಂಥದ್ದೊಂದು ಅಲಿಖಿತ ಒಪ್ಪಂದವನ್ನು ಮಾಡ್ಕೋತಾನೆ. 130 ಕೋಟಿ ರೂಪಾಯಿ ಬಾಚ್ಕೋತಾನೆ. ಬಾಚ್ಕೊಂಡು ಈ ಕಡೆ ಪಂಜಾಬ್ದಲ್ಲಿ ಆ ಕಡೆಯಿಂದ ISI, ಈ ಕಡೆಯಿಂದ ಖಲಿಸ್ತಾನಿ ಶಕ್ತಿಗಳು, ಎರಡನ್ನೂ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೋತಾನೆ. ಪೊಲೀಸರು ಈತನ ಕೈಯಲ್ಲಿರ್ತಾರೆ. ದಿಲ್ಲಿಯಲ್ಲಿ ಪೊಲೀಸರಿಲ್ಲ, ಅದನ್ನು ಇಲ್ಲಿ ಕಾಂಪೆನ್ಸೇಟ್ ಮಾಡ್ತಾನೆ. ಶಾಹೀನ್ ಬಾಗ್ ನಡೆಯುತ್ತೆ. ಶಾಹೀನ್ ಬಾಗ್ನಲ್ಲಿ ಹಿಂದಿನಿಂದ ಕುಮ್ಮಕ್ಕಿನಿಂದ NGOಗಳ ಮೂಲಕ ದುಡ್ಡನ್ನು ಹಂಚುವ ಕೆಲಸವನ್ನು ಮಾಡ್ತಾನೆ. ರೈತರ ಹೋರಾಟ ನಡೆಯುತ್ತೆ. ರೈತರ ಹೋರಾಟದಲ್ಲಿ ಇನ್ನಿಲ್ಲದ ಹಾಗೆ ಫಂಡಿಂಗ್ ಮಾಡಿಸ್ತಾನೆ. ಅರವಿಂದ್ ಕೇಜ್ರಿವಾಲ್ ಕೇವಲ ಆಮ್ ಆದ್ಮಿ ಪಕ್ಷ ಕಟ್ಟಿ ತನ್ನ ಮಹತ್ವಾಕಾಂಕ್ಷೆಗೆ ದೇಶಾದ್ಯಂತ ಪಕ್ಷವನ್ನು ಬೆಳೆಸಬೇಕು ಅನ್ನುವುದಲ್ಲ, ಈ ದೇಶವನ್ನು ಆಶ್ಚರ್ಯಗೊಳಿಸಬೇಕು, ಆಶ್ಚರ್ಯಗೊಳಿಸುವ ಮೂಲಕ ತಾನು ಪಾರಮ್ಯವನ್ನು ಮೆರೆಯಬೇಕು ಅಂತ ಲೆಕ್ಕ ಇಟ್ಕೊಂಡಂಥ ಮನುಷ್ಯ. ಈತನನ್ನು ಗಡಿಮಾರು ಮಾಡಲಿಕ್ಕೆ ಬೇಕಾದಂಥ ಕೇಸ್ಗಳನ್ನು ಈತ ಮೇಲೆ ಹಾಕಬೇಕೇ ವಿನಃ ಈತ 10 ಕೋಟಿ ತಗೊಂಡ, 20 ಕೋಟಿ ತಗೊಂಡ, ಆಂಧ್ರದವ್ರು ಕೊಟ್ಟನ, ತೆಲಂಗಾಣದವ್ರು ಕೊಟ್ಟನ, ಕೆ ಕವಿತಾ ಎಷ್ಟು ಇಸ್ಕೊಂಡ್ಲು, ಈತ ಎಷ್ಟು ಕೊಟ್ಟ, ಇದು ಪ್ರಶ್ನೆಯೇ ಅಲ್ಲ. ಈತನ ಮೇಲೆ ರಾಷ್ಟ್ರದ್ರೋಹಿ ಮೊಕದ್ದಮೆಯನ್ನು ಹಾಕಿ ಸುವಮೋಟೋ ಕೇಸ್ ಹಾಕಬೇಕು. ಯಾಕಂದ್ರೆ ಪತ್ವಂತ್ ಸಿಂಗ್ ಪನ್ನು ಮಾತಾಡಿದ ಎಲ್ಲದಕ್ಕೂ ನಮ್ಮ ದೇಶದಲ್ಲಿ ಅರ್ಥ ಕಲ್ಪಿಸುವವರು ಮತ್ತು ಅದನ್ನು ದೊಡ್ಡದಾಗಿ ಬಿಂಬಿಸುವವರು. ಈಗ ಅರವಿಂದ್ ಕೇಜ್ರಿವಾಲ್ ಫಂಡ್ ಮಾಡಿದ್ದನ್ನ, ಜಾಗವನ್ನ, ಸಂದರ್ಭವನ್ನ ಎಲ್ಲವನ್ನೂ ಹೇಳಿದ್ದಾರೆ. ಆದರೆ ಈತನ ಮೇಲೆ ಯಾರು ಯಾಕೆ ಕೇಸ್ ಹಾಕ್ತಾ ಇಲ್ಲ? ಚರ್ಚೆ ಆಗಬೇಕಾದಂಥ ವಿಚಾರ. ದಯವಿಟ್ಟು ಇದನ್ನು ಶೇರ್ ಮಾಡಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.